Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಇರುವ ಅಧಿಕಾರಾವಧಿಯಲ್ಲಿ ನಗರ ಸ್ವಚ್ಛತೆ ಮತ್ತು ಬೀದಿ ನಾಯಿಗಳ ಉಪಟಳ ನಿಯಂತ್ರಣಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ಮಹಾನಗರ ಪಾಲಿಕೆ ಮಹಾಪೌರರಾಗಿ ಪ್ರಭಾರ ವಹಿಸಿಕೊಂಡ ಸಾಜಿದ್ ಸಮೀರ್ ಭರವಸೆ ನೀಡಿದರು. ಮಹಾಪೌರರಾದ ಶ್ರೀಮತಿ ನರಸಮ್ಮ ನರಸಿಂಹಲು ಆರೋಗ್ಯ ಕಾರಣ ನೀಡಿ ರಜೆ ತೆಗೆದುಕೊಂಡಿರುವುದರಿಂದ ಮಹಾನಗರ ಪಾಲಿಕೆ ಉಪ ಮಹಾಪೌರರಾಗಿದ್ದ ಸಾಜಿದ್ ಸಮೀರ್ ಮಹಾಪೌರರಾಗಿ ಪ್ರಭಾರ ವಹಿಸಿಕೊಂಡು ಮಾತನಾಡಿದರು. ನಗರ ಸ್ವಚ್ಛತೆ ನಮ್ಮ ಮುಂದಿನ ಮೊದಲ ಆದ್ಯತೆ. ಇತ್ತೀಚೆಗೆ ನಾಯಿಗಳ ಹಾವಳಿ ವಿಪರೀತವಾಗಿರುವ ದೂರುಗಳನ್ನು ಗಂಭೀರವಾಗಿ ಪರಿಗಣಿಸಲಾಗುವುದು ಎಂದು ಹೇಳಿದರು. ಚುನಾಯಿತ ಸಮಿತಿಗೆ ನಾಲ್ಕು ತಿಂಗಳ ಕಾಲಾವಕಾಶವಿದೆ. ಮಹಾಪೌರರು ರಜೆ ಮೇಲೆ ತೆರಳಿರುವುದರಿಂದ ನನಗೆ ದೊರೆತಿರುವ ಅವಧಿಯಲ್ಲಿ ಸಾಧ್ಯವಾದ ಸೇವೆ ಸಲ್ಲಿಸುತ್ತೇನೆ. ಇದಕ್ಕೆ ಕಾರಣೀಕರ್ತರಾದ ಎನ್ಎಸ್ ಬೋಸರಾಜು ಮತ್ತು ಯುವ ಮುಖಂಡ ರವಿ ಬೋಸರಾಜು ಆದಿಯಾಗಿ ಇಪ್ಪತ್ತಕ್ಕೂ ಅಧಿಕ ಸಂಖ್ಯೆಯ ಸದಸ್ಯರ ಸಹಾಯ ಸಹಕಾರಕ್ಕೂ ಅಭಿನಂದನೆಗಳು ಎಂದು ಹೇಳಿದರು.
ಫಸ್ಟ್ ಟೈಮ್ ಆಗಿದ್ದವ್ರಿಗೆ ಎಲ್ಲ ನಮ್ಮ ಲೀಡ್ರ್ ಎನ್ ಎಸ್ ಬೋಸರಾಜ್ ಸಾಬು, ರವಿ ಬೋಸರಾಜ್ ಸಾಬು, ವಿಜಯ್ ಕುಮಾರ್ ನಾಯಕ್ ಸಾಬು ಮತ್ತು ನಮ್ಮ ಎಲ್ಲ ಸದಸ್ಯರು ಮತ್ತು ನಮ್ಮ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಮೊಹಮ್ಮದ್ ಶಾಲಂ ಸಾಬು, ನಮ್ಮ ಸೀನಿಯರ್ ಲೀಡ್ರ್ ಬಶೀರುದ್ದೀನ್ ಸಾಬು, ಜಯಣ್ಣ ಸಾಬು, ಶಾಂತಪ್ಪ ಸಾಬ್, ಜಿಂದಪ್ಪ ಸಾಬ್, ಎಲ್ಲರೂ ನಮ್ಮ ರಮೇಶ್ ಬೈ ಇರಲಿ, ತಿಮ್ಮಾರೆಡ್ಡಿ ಇರಲಿ, ವಾಹಿದ್ ಹಾಜಿ, ಮುಬಶೀರ್ ಅವ್ರಿರಲಿ, ಎಲ್ಲ ಮೂವತ್ತು ಐದನಾಗ ಇಪ್ಪತ್ತು ಮಂದಿ ನನ್ನ ಜೊತೆಗಿದ್ದು ಎರಡು ಸಾವಿರ ಹದಿನೆಂಟಿಂದ ಎಲ್ಲರೂ ಟ್ರೈ ಮಾಡೀವಿ.
ಅಣ್ಣ, ಈ ಕಡೆ ನೋಡಿ ಮಾತಾಡ.
ಆದರೆ ಏನಾಗ್ಯದ ಏನಿಲ್ಲ ಅಂತ ಎಲ್ಲರಿಗೂ ಗೊತ್ತೈತೆ, ಸಂಸ್ಕೃತ ಹೋಗೋದು ಬೇಡ. ಈ ಫಸ್ಟ್ ಟೈಮ್ ನಾವು ಆಗಿದ್ದರು. ಈಗ ನಮ್ಗೆ ಏನೈತಿ ಇನ್ಚಾರ್ಜ್ ಕೊಟ್ಟಾರ, ನಾ ಎಲ್ಲ ನಮ್ಮ ಲೀಡರ್ಸ್ಗೆ, ನಮ್ಮ ಸೀನಿಯರ್ ಕಾರ್ಪೊರೇಟರ್ಸ್ ಎಲ್ಲರಿಗೆ ಮನಸ್ಪೂರ್ವಕ ಧನ್ಯವಾದ ಹೇಳ್ತೀನಿ.
ಸರ್, ಯಾವ್ಯಾವ ಕಾರ್ಯ ಮುಂದೆ ಏನಾದರೂ ಈಗ ನೆಕ್ಸ್ಟ್ ಅಧ್ಯಕ್ಷರಾದ ಮೇಲೆ ಮುಂದಿನ ಏನಾದ್ರು ಹೊಸದಾಗಿ ಏನಾದ್ರು ಆಲೋಚನೆ ಮಾಡಿದ್ದೀರಾ ನಗರದ ಅಭಿವೃದ್ಧಿ ಬಗ್ಗೆ?
ಇಲ್ಲ, ಈಗ ಯಾವಾಗಿಂದ ಮೇಲ್ಪಟ್ಟಾಗ್ಯದ ಕಾರ್ಪೊರೇಷನ್ ಅವಾಗಿಂದ ಅಭಿವೃದ್ಧಿ ಕಾರ್ಯಕ್ರಮ ನಡ್ತಾ ಇದೆ. ಈಗ ಆಲ್ರೆಡಿ ಮಳೆಗಾಲ ಬಂದ ಸಲಾಗಿ ಅದೆಲ್ಲ ರಾಜಕಾಲುವೆದು ಎಲ್ಲ ನೀವು ನೋಡ್ತೀರಾ, ಎಲ್ಲ ನಡೀಕತ್ತಿದೆ. ಈಗ ನಮಗಿರೋ ತೊಂದರೆ ಒಂದೇ, ಎಲ್ಲ ನಮಗೆ ದಿನ ಫೋನ್ ಮಾಡಿ ನಾಯಿಗಳ್ದೊಂದು ಹೇಳ್ತಾರೆ. ಅದನ್ನು ಮೊನ್ನೆ ಎಲ್ಲ ಕಮಿಷನರ್ ಜೊತೆಗೆ ನಾವು ಎಲ್ಲರೂ ಹೋಗಿ ಮಾತಾಡೀವಿ, ಎಲ್ಲ ಆಗ್ಯದ ಫೈನಲ್. ಇನ್ನು ಎರಡು ಮೂರು ದಿನ ಒಳಗೆ ಅದನ್ನು ಟೆಂಡ್ರ್ ಮುಖಾಂತರ ಅದು ಕೆಲಸ ಚಾಲೂ ಆಗ್ಬೋದು. ಅದು ಬಿಟ್ಟರೆ ಸ್ವಚ್ಛತೆ ಇದೆ ಮೇನ್, ಅದೇ ಮೇನ್ ರಾಯಚೂರಿಗೆ ಇಂಪಾರ್ಟೆಂಟ್ ಇದು ಸ್ವಚ್ಛತೆ. ಅದ್ರ ಬಗ್ಗೆ ನಾವು ಕಾಳಜಿದ್ದೀವಿ, ಎಲ್ಲ ಇದ್ದೀವಿ. ನಾವು ನಮ್ಮ ಅಣ್ಣ ತಗೊಂಡು ಎಷ್ಟು ಮಟ್ಟಿಗೆ ಆಗ್ತದ ರಾಯಚೂರು ಸ್ವಚ್ಛತೆ ಮಾಡೋಕ್ಕೆ ಟ್ರೈ ಮಾಡಿ.
ಸರ್, ಈಗ ಏಕಾಏಕಿ ಅಧ್ಯಕ್ಷ ಬದಲಾವಣೆ ಕಾರಣ ಸರ್?
ಅವ್ರ ಆರೋಗ್ಯ ಸ್ವಲ್ಪ ಚಲೋ ಇಲ್ಲ ಅಂತ ಅವರು ಚಾರ್ಜ್ ಕೊಟ್ಟರು.
ಎಷ್ಟು ಎಷ್ಟು ದಿನಗಳು ಸರ್? ಎಷ್ಟು?
ಅದೇನಿಲ್ಲ, ಆರೋಗ್ಯ ನಮ್ಮ ಕೈಯಾಗಿಲ್ಲ, ಯಾರ ಕೈಯಾಗಿಲ್ಲ. ಈಗ ಆರೋಗ್ಯ ಇಲ್ಲ ಅಂತ ಕೊಟ್ಟಾರ, ಆಗ್ಬೋದು ಒಂದು ತಿಂಗಳು ಆಗ್ಬೋದು, ಎರಡು ತಿಂಗಳು ಆಗ್ಬೋದು, ಹದಿನೈದು ದಿನ ಆಗ್ಬೋದು. ಅದು ನಮ್ಮ ಕೈಯಾಗಿಲ್ಲ, ದೇವ್ರ ಕೈಯಾಗಿದೆ. ಎಲ್ಲ ಇರೋದು ಅಂಶತೆ ಏನೈತಂದರೆ ಆರೋಗ್ಯ ಮೇಲೆ ಲೀವ್ ಹಾಕ್ತಾರೆ. ಈಗ ನಾಳೆ ನನ್ಗೆ ಆರೋಗ್ಯ ಇರ್ಬೋದು, ಯಾರ್ದನ ಇದಿಲ್ಲ, ಅದ್ರ ಮೇಲೆ ಅದು ಇದಾಗ್ಯದ, ಲೀವ್ ಕೊಟ್ಟಾರ. ಅದು ಇನ್ಚಾರ್ಜ್ ಉಪಾಧ್ಯಕ್ಷ ಯಾರಿರ್ತಾರೆ ಅವ್ರಿಗೆ ಕೊಡ್ತಾರೆ. ಅದು ಸಿಸ್ಟಮ್ ಪ್ರಕಾರ ಏನು ನಾಮ್ಸ್ ಇದೆ ಕಾರ್ಪೊರೇಷನ್ದು, ಆ ಪ್ರಕಾರ ನಮ್ಗೆ ಚಾರ್ಜ್ ಕೊಟ್ಟಾರ. ನಾನು ಇಷ್ಟು ದಿನ ಇರ್ತೀನಿ, ಎಲ್ಲರ ಸಹಕಾರ ತಗೊಂಡು ರಾಯಚೂರು ಸ್ವಚ್ಛತೆ ಬಗ್ಗೆ ಆಗಲಿ ಏನೇ ಆಗಲಿ ಎಲ್ಲ ಇದು ಮಾಡೋಕೆ ನಾನೆಲ್ಲ ಬದ್ಧವಾಗಿ ಇದ್ದೀನಿ.
Yes sir, okay, thank you.
ಅಣ್ಣ, ಸ್ವಲ್ಪ ಹಂಗೆ ಆ ಕಡೆ ಹೋಗ್ರಿ ಅಣ್ಣ. ಬಾಯ್ ಸ್ವಲ್ಪ ಬಾಯ್ ಬಾಯ್, ಥೋಡ ಪಿಚ್ಚೆ ಸ್ವಲ್ಪ ಜನ ಆಯ್ತು ಬಾಯ್.
सामने अंदर पीछे पीछे हटो। आज पॉलिटिक्स सामने आज पॉलिटिक्स दे दी।
ಸಾಕು, ಒಂದೇ ಶಾಟ್ ನಮ್ದು ಬೇಡಪ್ಪ. ಬಾಯ್ ಬಾಯ್ ಥೋಡ.
One by एक सेकंड, एक second, uncle uncle, right, thank you.
ಸಾಜಿದ್ ಸಮೀರ್ ಅಧಿಕಾರ ಸ್ವೀಕಾರ ಅದ್ದೂರಿಯಿಂದ ಜರುಗಿತು. ಅವರ ಅಭಿಮಾನಿಗಳು ಮಹಾನಗರ ಪಾಲಿಕೆ ಮುಂಭಾಗ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಸುದೀರ್ಘ ರಾಯಚೂರು ನಗರಸಭೆ ಹಾಗೂ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದ ನಂತರ ಅವಧಿಯಲ್ಲಿ ಮಹಾಪೌರರಾಗಿ ಅಧಿಕಾರ ಸ್ವೀಕರಿಸಿದ ಪ್ರಥಮ ಮುಸ್ಲಿಂ ಸದಸ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಹಿನ್ನೆಲೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಬೆಂಬಲಿಗರು, ಮುಸ್ಲಿಂ, ದಲಿತ ಸಂಘಟನೆಗಳ ಮುಖಂಡರು, ಪ್ರಗತಿಪರರು ಆಗಮಿಸಿ ಸನ್ಮಾನಿಸಿದರು. ಪಾಲಿಕೆಯ ವಲಯ ಕಚೇರಿ ಎದುರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆಯ ಹಿರಿಯ ಸದಸ್ಯ ಜಯಣ್ಣ, ಸದಸ್ಯರಾದ ಶ್ರೀನಿವಾಸ್ ರೆಡ್ಡಿ, ಜಿಂದಪ್ಪ, ನರಸಾರೆಡ್ಡಿ, ಬಿ ರಮೇಶ್, ಎಂ ಪವನ್ ಕುಮಾರ್, ತಿಮ್ಮಪ್ಪ ನಾಯಕ, ಫಿರೋಜ್ ಹಮ್ರಾಜ್, ಸುನೀಲ್ ಕುಮಾರ್, ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷ ಮೌಲಾನಾ ಫರೀದ್ ಖಾನ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಮಹಮ್ಮದ್ ಶಾಲಂ, ಬಶೀರುದ್ದೀನ್, ಹರಿಬಾಬು, ತಿಮ್ಮಾರೆಡ್ಡಿ, ಯೂಸುಫ್ ಖಾನ್, ರಸೂಲ್ ಸಾಬ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
मैं जरा पब्लिक सामने आओगे, पीछे ले लो चलो, थोड़ा आने जाने वाले जगह दोगे। चेयर खाली है, वहां पे बैठेगा। जो जो चेयर खाली है वहां पे बैठेगा, थोड़ा जगह बनाओ।
सर, इधर देखो।
अरुण भैया, अरुण भैया, इधर इधर इधर, एक सेकंड अरुण भाई, अरुण भैया इधर एक सेकंड, इधर इधर। अरुण भैया इधर इधर, शाबाश, इधर एक सेकंड एक सेकंड, होल्ड होल्ड, इधर इधर सामने देखो, सामने देखो, इधर
कांग्रेस पार्टी की।
भाई बोलो भाई।